ಸೈಲೆಂಟ್. ನಾವ್ ಹಿಂಗ್ ಆಡಿದ್ರೆ ಹೆಂಗೆ?
ಏನೇನ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಹೇಳಿ.
ಇಲ್ಲಮ್ಮ, ಈಗ ಮೀಟಿಂಗ್ ನಡೀತಾ ಇದೆ, ಇನ್ನೂ ಅದು ಚಾಲೂಲಿದೆ. ನಾನು ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಮೈಸೂರಿಗೆ ಹೋಗಬೇಕು ಅಂತೇಳಿ ಹೊರಗಡೆ ಬಂದಿದ್ದೀನಿ ಅಷ್ಟೇ. ಚರ್ಚೆ ಅಂದ ಮೇಲೆ ಪರ ವಿರೋಧ ಎಲ್ಲ ಇದ್ದೇ ಇರುತ್ತೆ, ಮಾತಾಡ್ತಿದ್ದಾರೆ. ನನಗೊಂದು ಸಂತೋಷ ಅನಿಸಿದ್ದು, ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನ ಇಲ್ಲಿಗೆ ಕರೆಸಿ ಮತ್ತೆ ಅವರು ಈ ಉದ್ಯಮದ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡ್ತೀನಿ ಅಂತಾನು ಹೇಳಿದ್ದಾರೆ. ಕೆಲವರು ಕಂಪ್ಲೇಂಟ್ ಇದು, ಕೆಲವರದ್ದು ಇದು ಎಲ್ಲಾನು ಆಲಿಸ್ತಾ ಇದ್ದಾರೆ. ಬಹುಶಃ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ.
ನೀವು ಬರುವಾಗ ಭಾವನೆ ಅವರಿಗೆ ಏನೋ ಒಂದು ಸಂದೇಶ ಕೊಟ್ಟು ಬಂದ್ರಿ.
ನಾನಾ?
ಹೌದೌದು.
ಭಾವನೆ ಬಿಕ್ಕಳಿಸ್ತಾ ಇದ್ರಮ್ಮ, ನೀರ್ ಕುಡಿ ಅಂದೆ.
ಇಲ್ಲ ಇಲ್ಲ, ಅದಲ್ಲ, ಹೇಳಿ ಬಂದೆ.
ಏ ಪ್ರಾಮಿಸ್
ಮೇಡಮ್, ಯಾಕೆ ಅಷ್ಟೊಂದು
ಏನೋ ಹೇಳ್ತಿದ್ದಾರೆ ನೀವು
ಪಾಪ.
ಜೋರಾಗಿ ಚರ್ಚೆ?
ಒಳಗಡೆ.
ಮೇಡಮ್, ಜೋರಾಗಿ ಯಾಕೆ ಚರ್ಚೆ ಆಗ್ತಾ ಇದೆ?
ಏ ಮಗ, ಅದು ಬೇಡ ಕಣೋ ಕ್ಯಾಮ್ರಾ
ಕೆಲವರು
ವೆಂಕಟೇಶ್ ಅವರು ಪದೇ ಪದೇ
ಮೇಲೆ.
ಬೇಡ ಅಂತಿದಾರ, ಹೇಗೆ ಅಂತ?
ಬಂದು ತಡೀತಾ ಇದ್ರು, ಯಾಕೆ?
ಇಲ್ಲ ಇಲ್ಲಮ್ಮ, ಇಲ್ಲಮ್ಮ, ಇನ್ನು ಸಮಿತಿಯ ರಚನೆ ವಿಚಾರವಾಗಿ ಬಂದಿಲ್ಲ. ಅವರು ಕೆಲವು ಫಂಡಮೆಂಟಲ್ ಆಗಿ ಚಿತ್ರರಂಗದ ಬಗ್ಗೆ ಹೇಗೆ ನಡೆಯುತ್ತೆ, ಕೆಲವರು ಈ ತರ ನೀರು ಕುಡಿಬೇಡ ನಿಮ್ಗೆ ಏನ್ ಹೇಳಿದ್ರು ಅಂದ್ರೆ ನೀರು ಕುಡಿಯೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ.
ಲೇ ಏನಲ್ಲಿ
ಮತ್ತೆ ಇನ್ನೊಂದು ಸಾರಿ ಮಹಿಳೆಯರ ಸಮಸ್ಯೆ ಬಗ್ಗೆ ಅದನ್ನ ಕೇರ್ ಮಾಡಬೇಡಿ ಅಂತ ಹೇಳ್ತಾರೆ ಅಂತ ಅದನ್ನ ಹೇಳ್ತಿದ್ರು.
ಯಾವನಪ್ಪ ಮಾಡಿತ್ತು?
ಅದ್ರ ಬಗ್ಗೆ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ.
ಯಾರು ಮಾಡಿದ್ದು ಹೇಳು.
ಕಲಾವಿದರೇ ಇದ್ರಿಂದ ನಮ್ಗೆ ಈ ತರ ಆಗಿದೆ, ನಮ್ಗೆ ಈ ತರ ಆಗಿದೆ ಅಂತ ಹೇಳ್ತಿದ್ರು.
ನೀವು ಹಿಂದೆ ಹೋಗ್ಬೇಕು, ಅವಾಗಲೇ ನಾ ಹಿಂದೆ ಬರೋಕ್ಕಾಗೋದು.
ಆ
ಮೇಡಮ್, ಈಗ ರಾಕ್ಲೈನ್ ವೆಂಕಟೇಶ್ ಅವರು ಪದೇ ಪದೇ ವಾದ ವಿವಾದ ಆಗ್ಬೇಕಾದ್ರೆ ತಡೀತಾ ಇದ್ರು, ಅಲ್ಲಿ ಅದು ಕಾಣ್ತಾ ಇತ್ತು.
ಕಮಿಟಿ ರಚನೆ
ಸೊ ಯಾವ ಕಾರಣಕ್ಕೆ ಅಂತ?
ಇಲ್ಲ ಇಲ್ಲ ಇಲ್ಲ, ಅವರು ಮಹಿಳಾ ಆಯೋಗರು ಅಂದ್ರು, ನಾನು ಮಹಿಳೆಯರನ್ನ ಸಭೆ ಕರೆದಿದ್ದೀನಿ ಅಂದ್ರು. ಅದಕ್ಕೆ ಅಲ್ಲಿರೋ ಪುರುಷರು ಹೌದಾ ಹಂಗಾರೆ ನಾವು ಅಲ್ವೇನೋ ಅಂತ ಎದ್ರು. ಅದಕ್ಕಿಲ್ಲ ಇಲ್ಲ, ನೀವು ಕೂತ್ಕೊಳ್ಳಿ ಅಂತ ಹೇಳಿ ಕೂತ್ರು.
ಇವನು ಯಾರಪ್ಪ ಇವನು?
ಮೇಡಮ್, ಇವಾಗ
ಅಲ್ಲ, ಕಮಿಟಿ ರಚನೆಗೆ ಚಿತ್ರರಂಗದಿಂದಲೇ ವಿರೋಧ ಬರ್ತಿದ್ಯಾ ಅಂದ್ರೆ ಹೇಗೆ?
ಹಾ, ಆ ಥರದ್ದು ಏನಿಲ್ಲ. ಆ ಥರ ಕಮಿಟಿ ರಚನೆ ಬಗ್ಗೆ ಇನ್ನೂ ಬಂದೇ ಇಲ್ಲ.
ಈಗೇನು ಲೈಂಗಿಕ
I think
committee ರಚನೆ ಬಗ್ಗೆ ಬಂದಿಲ್ಲ ಅಲ್ವಾ?
ಮೇಡಮ್, ಲೈಂಗಿಕ ಶೋಷಣೆ ವಿಚಾರವಾಗಿ ಏನಾದ್ರು ಮಾತಾಡಿದ್ರೆ ಏನಾದ್ರು ಈಗ ಒಂದಷ್ಟು ಜನ ಮಾತಾಡ್ತಾರೆ.
ಇಲ್ಲ, ಇನ್ನೂ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಹೇಳ್ತಿರೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ ನಾನು ಏನು ತಿಳಿಸ್ದೆ ಅಂದ್ರೆ, ನಾವಿನ್ನೂ ಲೇಬರ್ ಆಕ್ಟಲ್ಲೇ ಇದ್ವಿ. ಕನ್ನಡ ಚಿತ್ರರಂಗ ಒಂದು ಯೂನಿಯನ್ ಆಗಿದೆ ಹೊರತು ಒಂದು ಉದ್ಯಮ ಆಗಲಿಲ್ಲ.
ಮಂಗಳ.
ಅಂದ್ರೆ ಉದ್ಯಮ ಅಂತ ಘೋಷಣೆ ಮಾಡಿದ್ರು ಸರ್ಕಾರ, ಹೋದ ಸರ್ಕಾರ ಘೋಷಣೆ ಮಾಡಿದರೆ ಹೊರತು ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಉದ್ಯಮ ಅಂತ ಯಾವಾಗ ಆಗ್ತದೆ ಸರ್ಕಾರದಿಂದ, ಆವಾಗ ಇಂತಹ ಎಲ್ಲ ಫೆಸಿಲಿಟೀಸ್ಗಳು, ಇಂಥ ಏನೇನು ಸಂಘಗಳಾಗಬೇಕು ಅದವೆಲ್ಲ ನ್ಯಾಚುರಲ್ ಆಗಿ ಬರ್ತವೆ. ಅದಕ್ಕೆ ನಾನು ಆಯೋಗದ ಅಧ್ಯಕ್ಷೆಯನ್ನು ನಾನು ಕೇಳ್ಕೊಂಡಿದ್ದೇನೆ.
ಅಣ್ಣ ತಗ್ಲಿಸ್ಬೇಡವೋ.
ನಾನು ಒಬ್ಬ ರೆಸ್ಪಾನ್ಸಿಬಲ್ ವುಮೆನ್ ಆಗಿ ನಾನು ಕೂಡ ರಾಜಕೀಯದಲ್ಲಿ ಇರೋದ್ರಿಂದ ನಾನು ನಮ್ಮೆಲ್ಲರ ಫಸ್ಟು ಒಂದು ಧ್ಯೇಯ ಏನಾಗಬೇಕು ಅಂದರೆ ಈ ಉದ್ಯಮ ಅಂತ ಘೋಷಣೆಯನ್ನು ಕಾರ್ಯರೂಪಕ್ಕೆ ತರಬೇಕು ಅನ್ನೋದು, ಅದನ್ನು ಮಾತ್ರ ಹೇಳ್ಬೇಕು.
ಹಲೋ, ನಮ್ಮ ಶೂಟ್ ಬರಮ್ಮ, 2 ನಿಮಿಷ. ಹಾಂ ಸರಿ ಸರಿ.
ಯಾಕಂದ್ರೆ ಮೇಡಮ್, ಈ ಕಮಿಟಿ ಉದ್ದೇಶ ಬಂದು ಬರೀ ಲೈಂಗಿಕ ಶೋಷಣೆ ಅಥವಾ ಕಿರುಕುಳ ಒಂದೇ
ಗುರು
ಹೌದು ಹೌದು, ಅದನ್ನ
ಅಲ್ಲ,
ಮಗ.
ಹೇಳ್ತಿದ್ರು.
ಸಮಾನತೆ ಹಕ್ಕು ಜೊತೆಗೆ ಲಿಂಗ ತಾರತಮ್ಯ ಇದೆಲ್ಲ
ಮೂಲಭೂತ ಸೌಕರ್ಯಗಳು.
ಅಲ್ಲ, ಅದನ್ನ ಹೇಳ್ತಿದ್ರು. ಕೆಲವರು ನೀರು ಕೊಡೋದಿಲ್ಲ ಅಂತಾರೆ, ಕ್ಯಾರವನ್ ಕೊಡೋದಿಲ್ಲ ಅಂತಾರೆ.
ಸೌಕರ್ಯ ಎಲ್ಲ. ಹಂಗಿದ್ರೆ ಯಾಕೆ ವಿರೋಧ ಅನ್ನೋದು
ವಿರೋಧ ಯಾರು ವ್ಯಕ್ತನೇ ಪಡಿಸಿಲ್ಲಮ್ಮ ಅದ್ರ ಬಗ್ಗೆ.
ಮೇಡಮ್
ಅಂಗೀಕಾರ ಆಗುತ್ತಲ್ಲ
ಅಲ್ಲ, ಆ ಥರದ್ದು ಇದ್ರೆ ದಯವಿಟ್ಟು ಹೇಳಿ, ನಾವು ನೋಡ್ತೀವಿ.
ಮೇಡಮ್, ಇಲ್ಲಿ ತನಕ ಸೆಕ್ಸುವಲ್ ಅಬ್ಯೂಸಸ್ ಅಂತ ಮಾತ್ರ.
ಮೇಡಮ್, ಇವಾಗ
ಇಲ್ಲಮ್ಮ, ಇಲ್ಲ.
ಒಳಗಡೆ ನಡೀತಿರೋದನ್ನ ನೋಡಿದ್ರೆ ನಟಿಯರ ಧ್ವನಿಯನ್ನ ಅಡಗಿಸುವಂತ ಪ್ರಯತ್ನಗಳು ಆಗ್ತಾ ಇತ್ತು ಅಂತ ಅನ್ಸುತ್ತೆ.
ಏ ಇಲ್ಲಮ್ಮ, ಇಲ್ಲಮ್ಮ, ಏ ಚಿ ಚಿ ಚಿ, ಏ ಇಲ್ಲಮ್ಮ, ಇಲ್ಲಮ್ಮ, ಆ ಥರದ್ದು ಖಂಡಿತವಾಗ್ಲೂ ಆಗ್ತಾ ಇರಲಿಲ್ಲ.
ಯಾರ್ದು ಮೊಬೈಲು?
ಅವ್ರು ಕೇಳ್ತಿದ್ರು ಏನಾಗ್ತಿದೆ ಏನಾಗ್ತಿದೆ ಅಂತ ಕೇಳ್ತಿದ್ರು.
ನಿಂದೆ ತಗೊಳಪ್ಪ.
ಖಂಡಿತವಾಗ್ಲೂ ಇಲ್ಲ. ಆ ಥರದ್ದು ಏನಾದರೂ ಇದ್ರೆ ಯಾವ ಪ್ರೊಡಕ್ಷನಲ್ಲಿ ಆಗಿದೆ, ಯಾರು ನೀರು ಕೊಡಲ್ಲ ಅಂತ ಹೇಳಿದ್ದಾರೆ, ಅವನ ಆ ಥರ ಹೇಳ್ತಿದ್ರಮ್ಮ ಅಷ್ಟೇ.
ಅದೇ ಮೇಡಮ್, ಇಲ್ಲಿ ಅದೇ ಬರ್ಬಾರ್ದು ಅಂತ ಹೇಳಿದಲ್ವಾ, ಕೇಳಬಾರ್ದು ನೀವು.
ಅದೇ ಅದೇ, ಇಲ್ಲ ಇಲ್ಲ, ಅದು ಸಮಗ್ರವಾಗಿ ಚರ್ಚೆ ಹೇಳ್ಬೋದು ಹೇಳ್ಬೋದು ಹೇಳ್ಬೋದು
ಆ ನಟಿಯರ್ಗಾಗಿರೋ ಸಮಸ್ಯೆಗಳನ್ನ ಅವ್ರು ಕಮಿಟಿ ಮಾಡಿದ್ರೆ ಹೇಳ್ಕೊಳ್ತಾರೆ ಅವರು. ಆ ಸೆಟ್ ಅಲ್ಲಿ ಯಾವ ಸೆಟ್ ಅಲ್ಲಿ ಆಯ್ತು, ಯಾವ ನಟ
ಅವ್ರಿಗೆ
ಖಂಡಿತವಾಗ್ಲು.
ಹಂಗ್ ಮಾಡಿದ್ರು, ಯಾರ್ ಹಂಗ್
ಗೊತ್ತಾಗಿರ್ಬೋದು ಯಾರು ಯಾರಿಗೆ
ಅದನ್ನೇ
ಮಾಡಿದ್ರು, ಅದನ್ನ
ಹೇಳ್ಕೋಬೇಕು, ಎಲ್ಲಿ
ಈಗ ಈಗ
ಯಾಕೆ ಇಲ್ಲಿ ಸಿಗಲ್ಲ ಅಂತ ಹೇಳ್ಬಿಟ್ಟು ಸಮಸ್ಯೆಗಳು
ನ್ಯಾಯ
ಅಲ್ಲ ಅಲ್ಲ, ಖಂಡಿತವಾಗ್ಲೂ
ಮಾತ್ರ ಕೇಳ್ಬೇಕು. ಯಾವ ಟೀಮು ಏನು ಯಾರು ಮಾಡಿದ್ರು ಅಂತ ಕೇಳ್ಬಾರ್ದು ಅಂತ.
ಕರೆಕ್ಟ್, ನನಗೊಂದು
ನೀನ್ ಮಾತಾಡ, ನಾನು ಮಾತಾಡ್ಲಿ, ಇದನ್ನ ನೋಡಿ ಎಲ್ಲ ಇವಳೇ.
ಸರಿ ಮೇಡಮ್.
ಇಲ್ಲಿ ಡೆಫಿನೆಟ್ ಆಗಿ ನಾವು ಬಂದಿರೋದು ಅದೇನೆ, ಚೇಂಬರ್ ಹೇಳ್ತಿರೋದು ಅದೇನೆ. ಆ ಥರದ ಯಾವ್ದು ಎಲ್ಲಾಗಿದೆ ದಯವಿಟ್ಟು ನಮ್ಮ ಗಮನಕ್ಕೆ ತನ್ನಿ. ಇಲ್ಲ ಅಂದ್ರೆ ನೀವೇ ಅದನ್ನ ತಗೊಳ್ಳಿ, ಸುಮೋಟೋ ಥರ ತಗೊಳ್ಳಿ, ಅಥವಾ ಯಾರಾದ್ರೂ ಕಂಪ್ಲೇಂಟ್ ಹೇಳಿದ್ರೆ ಹೇಳಿ, ನಮಗೂ ಹೇಳಿ, ನಾವು ಬಂದು ಇನ್ವಾಲ್ವ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ ವಿನಃ ನಾವು ಯಾವುದೇ ಹೆಣ್ಣು ಮಗಳ, ಸಿನಿಮಾ ಹೆಣ್ಣು ಮಗಳ ಧ್ವನಿಯನ್ನ ಅಡಗಿಸುವಂತ ಕಾರ್ಯ ಯಾರು ಮಾಡಕ್ ರೆಡಿ ಇಲ್ಲ.
ಈಗ ಸದ್ಯಕ್ಕೆ ಸೆಕ್ಸುವಲ್ ಅಬ್ಯೂಸ್ ಬಗ್ಗೆ ಮಾತಾಡಿಲ್ಲ, ಬೇರೆ ಯಾವ ವಿಚಾರಗಳ ಬಗ್ಗೆ ಇಲ್ಲಿ ತನಕದ್ದು.
ಅಲ್ಲಲ್ಲ, ಇದನ್ನೇ ಹೇಳ್ತಿದ್ದೀವಿ ಎಲ್ಲರೂ. ಇದು it is in the labour act still. So ನಾವು ಲೇಬರ್ ಆಕ್ಟ್ ಇದ್ದಾಗ ಕೆಲವು ಒಂದು ಸಾಲಿಡ್ ಆಕ್ಟ್ಗಳನ್ನ ಇಲ್ಲಿ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಯೂನಿಯನ್ ಅಲ್ಲೇ ಇದೀವಿ, ಇನ್ನು ಯೂನಿಯನ್ ಅಂತಾನೆ ಕರೀತಿದ್ದಾರೆ. ಸಿನಿಮಾ is union ಅಂದ್ರೆ ಚಿತ್ರರಂಗ ಅಂತ ಕರೀತಿದ್ದಾರೆ. ಚಿತ್ರೋದ್ಯಮ ಅಂತ ಘೋಷಣೆ ಮಾಡಿದ್ರು ಕೂಡ ಇದು ಉದ್ಯಮ ಆಗಲಿಲ್ಲ. ಅದರಿಂದ ನಾವೆಲ್ಲ ಸರ್ಕಾರ ಅಂದ್ರೆ ರಾಜಕೀಯನ ಬೆರೆಸದೆ ಯಾವುದೇ ಸರ್ಕಾರವಾಗಿರಲಿ ಅದನ್ನು ಘೋಷಣೆ ಮಾಡಿದ್ದೀರಿ, ಅದನ್ನ ಕಾರ್ಯರೂಪಕ್ಕೆ ತನ್ನಿ ಅನ್ನೋದೇ ನಮ್ಮ ಕೂಗು ಅಂತ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ತಿಳಿಸ್ಕೊಳ್ತೀನಿ.
ಮ್ಯಾಮ್, ಒಂದ್ ಪ್ಯಾಡ್ ಕೂಡ ಚೇಂಜ್ ಮಾಡಕ್ ಬಿಡಲ್ಲ ಅನ್ನೋ ಆರೋಪ ಅದ್ರ ಬಗ್ಗೆ.
ಅದನ್ನೇ ನಾವು ಹೇಳಿದ್ವಿ. ಅದು ಆ ಥರದ್ದು ಯಾವ್ದಾದ್ರು ಇದ್ರೆ, ಸಮಸ್ಯೆ ಇದ್ರೆ, ಅದಿದ್ರೆ ಅದು ನೀವು ಇವನ್ ಮಹಿಳಾ ಆಯೋಗಕ್ಕೆ ದೂರ ಬಂದಿದೆ, ಬರ್ತಾ ಇದೆ, ಆ ಥರದ್ದು ಇದು ಕೇಳಿದ್ದೀನಿ ನಾನು ಅಂದರು. ತಕ್ಷಣ ಅವರು ಸರ್ ಎಲ್ಲಿಗೆ ಬಂದಿದೆ, ಯಾವ ಪ್ರೊಡಕ್ಷನಲ್ಲಿ ಆಯಿತು, ಏನಾಯಿತು ನಮ್ಗೆ ಹೇಳಿದ್ರೆ ನಾವು ಪ್ರೊಡಕ್ಷನ್ ಅವ್ರನ್ನ ಕರೆಸಿ ಮಾತಾಡ್ತೀವಿ ಅನ್ನೋ ಮಾತನ್ನು ಚೇಂಬರ್ ಅವರು ಹೇಳಿದ್ದಾರೆ. ಆಮೇಲೆ ಆಯೋಗವೂ ಕೂಡ ನಾವು ಆಯೋಗಕ್ಕೂ ಕೂಡ ಹೇಳಿದ್ದೀವಿ, ನೀವು ಕೂಡ ಅದರಲ್ಲಿ ನಮ್ಮ ಜೊತೆ ಸೇರಿ ನಮ್ಗೆ ಒಳ್ಳೆ ಇದು ಮಾಡಿಕೊಡಿ ಅಂತಲೇ ಹೇಳಿದ್ದೀವಿ ಹೊರತು.